ಈ ವಿಡಿಯೋದಲ್ಲಿ SDA, FDA ಗಳಂಥ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ಬರುವಂಥ ಪ್ರಶ್ನಾ ಉತ್ತರಗಳನ್ನು ಸಂಗ್ರಹಿಸಿ ಹೇಳಲಾಗಿದೆ. AVANI JNYENA VRUKSHA. ಪ್ರಶ್ನೆ 1: ಚಾಮುಂಡಿ ಬೆಟ್ಟ ಯಾವ ಜಿಲ್ಲೆಯಲ್ಲಿ ಇದೆ? ಆಪ್ಷನ್ 1 ಬೆಂಗಳೂರು, ಆಪ್ಷನ್ 2 ಮಂಡ್ಯ, ಆಪ್ಷನ್ 3 ಮೈಸೂರು, ಆಪ್ಷನ್ 4 ಚಾಮರಾಜನಗರ. ಸರಿಯಾದ ಉತ್ತರ ಮೈಸೂರು. ಪ್ರಶ್ನೆ 2: ಲಲಿತ್ ಮಹಲ್ ಕಟ್ಟಡ ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ 1 ಬೀದರ್, ಆಪ್ಷನ್ 2 ಹಂಪಿ, ಆಪ್ಷನ್ 3 ವಿಜಯಪುರ, ಆಪ್ಷನ್ 4 ಮೈಸೂರು. ಸರಿಯಾದ ಉತ್ತರ ಆಪ್ಷನ್ 4 ಮೈಸೂರು. ಪ್ರಶ್ನೆ 3: ಸ್ವರಾಜ್ಯವೇ ನನ್ನ ಜನ್ಮಸಿದ್ಧ ಹಕ್ಕು ಎಂದು ಹೇಳಿದವರು ಯಾರು? ಆಪ್ಷನ್ 1 ಗಾಂಧೀಜಿ, ಆಪ್ಷನ್ 2 ಬಾಲಗಂಗಾಧರ ತಿಲಕ್, ಆಪ್ಷನ್ 3 ವಾಜಪೇಯಿ, ಆಪ್ಷನ್ 4 ಜವಾಹರಲಾಲ್ ನೆಹರು. ಸರಿಯಾದ ಉತ್ತರ ಬಾಲಗಂಗಾಧರ ತಿಲಕ್. ಪ್ರಶ್ನೆ 4: ಇಂದಿರಾ ಹಟಾವ್, ಇಂದಿರಾ ಬಚಾವ್ ಎಂದು ಹೇಳಿದವರು ಯಾರು? ಪ್ರಶ್ನೆ 1 ಇಂದಿರಾ ಗಾಂಧಿ, ಪ್ರಶ್ನೆ 2 ರಾಜೀವ್ ಗಾಂಧಿ, ಪ್ರಶ್ನೆ 3 ಅಟಲ್ ಬಿಹಾರಿ ವಾಜಪೇಯಿ, ಪ್ರಶ್ನೆ 4 ಜಯಪ್ರಕಾಶ್ ನಾರಾಯಣ್. ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣ್. ಪ್ರಶ್ನೆ 5: ವಂದೇ ಮಾತರಂ ಎಂಬ ಹೇಳಿಕೆಯನ್ನು ಮೊಟ್ಟ ಮೊದಲ ಬಾರಿಗೆ ಹೇಳಿದವರು ಯಾರು? ಪ್ರಶ್ನೆ 1, ಆಪ್ಷನ್ 1 ಮಹಾತ್ಮ ಗಾಂಧೀಜಿ, ಆಪ್ಷನ್ 2 ಸುಭಾಷ್ ಚಂದ್ರ ಬೋಸ್, ಆಪ್ಷನ್ 3 ರವೀಂದ್ರನಾಥ ಟ್ಯಾಗೂರ್, ಆಪ್ಷನ್ 4 ಬಂಕಿಮಚಂದ್ರ ಚಟರ್ಜಿ. ಸರಿಯಾದ ಉತ್ತರ ಬಂಕಿಮಚಂದ್ರ ಚಟರ್ಜಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಪ್ರಶ್ನೆ 6: ವೇದಗಳಿಗೆ ಹಿಂತಿರುಗಿ ಎಂದು ಹೇಳಿದವರು ಯಾರು? ರಾಜಮೋಹನ್ ಆಪ್ಷನ್ಸ್ ರಾಜಾರಾಮ್ ಮೋಹನ್ ರಾಯ್, ಪಾಂಡುರಂಗ ಹೆಗಡೆ, ಆಪ್ಷನ್ ಸಿ ದಯಾನಂದ ಸರಸ್ವತಿ, option D Jyotiba Phule. ಸರಿಯಾದ ಉತ್ತರ ಆಪ್ಷನ್ ಸಿ ದಯಾನಂದ ಸರಸ್ವತಿ. ಪ್ರಶ್ನೆ 7: ಆಸೆಯೇ ದುಃಖದ ಮೂಲ ಎಂದವರು ಯಾರು?
ಆಪ್ಷನ್ 1 ಕನಕದಾಸರು, ಆಪ್ಷನ್ 2 ಸ್ವಾಮಿ ವಿವೇಕಾನಂದರು, ಆಪ್ಷನ್ 3 ಗೌತಮ ಬುದ್ಧ, ಆಪ್ಷನ್ 4 ರಾಮಕೃಷ್ಣ ಪರಮಹಂಸ. ಸರಿಯಾದ ಉತ್ತರ ಆಪ್ಷನ್ 3 ಗೌತಮ ಬುದ್ಧ. ಪ್ರಶ್ನೆ 8: ಒಂದು ಧರ್ಮ, ಒಂದು ಜಾತಿ, ಒಬ್ಬ ದೇವರು ಎಂದವರು ಯಾರು? ಆಪ್ಷನ್ 1 ಅಂಬೇಡ್ಕರ್, ಆಪ್ಷನ್ 2 ಬಸವಣ್ಣ, ಆಪ್ಷನ್ 3 ನಾರಾಯಣಗುರು, ಆಪ್ಷನ್ 4 ಅಕ್ಕಮಹಾದೇವಿ. ಸರಿಯಾದ ಉತ್ತರ ಆಪ್ಷನ್ 3 ನಾರಾಯಣಗುರು. ಪ್ರಶ್ನೆ 9: ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುವೆನು ಎಂದು ಅವರು ಯಾರು? ಆಪ್ಷನ್ 1 ಭಗತ್ ಸಿಂಗ್, ಆಪ್ಷನ್ 2 ಸುಭಾಷ್ ಚಂದ್ರ ಬೋಸ್, ಆಪ್ಷನ್ 3 ಮಹಾತ್ಮ ಗಾಂಧೀಜಿ, ಆಪ್ಷನ್ 4 ಲಾಲಾ ಲಜಪತ ರಾಯ್. ಸರಿಯಾದ ಉತ್ತರ ಆಪ್ಷನ್ 2 ಸುಭಾಷ್ ಚಂದ್ರ ಬೋಸ್. ಪ್ರಶ್ನೆ 10: ಕುವೆಂಪು ಅವರಿಗೆ ಯಾವ ವರ್ಷದಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ? ಆಪ್ಷನ್ 1 1867, ಆಪ್ಷನ್ 2 1979, ಆಪ್ಷನ್ 3 1947, ಆಪ್ಷನ್ 3 1967. ಸರಿಯಾದ ಉತ್ತರ 1967. Thank you, ಧನ್ಯವಾದ.